ಸರ್ವೋಪನಿಷದೋ ಗಾವಹ, ಈ ಗೋವಿನ ಹಾಲನ್ನು ಕರೆಯುವವ ದೋಗ್ಧ ಗೋಪಾಲನಂದನ ಕೃಷ್ಣ. ಆ ಉಪನಿಷತ್ತುಗಳಲ್ಲಿ ಅಡಕವಾದ ರಸವನ್ನು ನಮ್ಮ ತನಕ ಬರುವ ಹಾಗೆ ಕರೆದು ಕೊಟ್ಟವ ಕೃಷ್ಣ. ಹಾಲು ಬರಬೇಕಂತಾದರೆ ಕರು ಬೇಕು, ಕರು ಇಲ್ಲ ಅಂತಾದರೆ ಹಸು ಹಾಲು ಕೊಡೋಲ್ಲ. ಅದು ಕ್ರಮ ಅಲ್ಲ. ಏನು ಬೇಕಿಲ್ಲ ಆಚಾರ್ಯ, ಕರು ಬೇಕಿಲ್ಲ, ಇವಾಗೆಲ್ಲ ಮಿಷಿನ್ ಬಂದಿದೆ ಅಂತ ಕೆಲವರು. ಹಾಗೆ ಕ್ರಮ ಅಲ್ಲ ಅದು. ಹಾಗಾಗಿ ಕರು ಹಸುವಿನ ಹಾಲನ್ನು ಕುಡಿಯುವಾಗ ಸ್ವಾಭಾವಿಕವಾಗಿ ಹಸು ಹಾಲನ್ನು ಸ್ರವಿಸತ್ತೆ, ಆ ಹಾಲು ಉತ್ತಮ. ಹೀಗಾಗಿ ಕೃಷ್ಣ ಉಪನಿಷತ್ತನ್ನುವ ಗೋವುಗಳಿಂದ ಹಾಲನ್ನು ಹಿಂಡುವ ಸಂದರ್ಭದಲ್ಲಿ ಕರುವನ್ನಾಗಿ ಮಾಡಿಕೊಂಡದ್ದು ತನ್ನ ಪ್ರಾಣ ಸಖನಾದ ಅರ್ಜುನನನ್ನು. ಪಾರ್ಥೋ ವತ್ಸಃ. ಕರುವಿಗೆ ಎಷ್ಟು ಹಾಲು? ಹಸುವಿನ ಎಲ್ಲ ಹಾಲು ಕರುವಿಗಲ್ಲ, ಕರು ಕುಡ್ದದ್ದಕ್ಕಿಂತ ಉಳಿದವರು ಕುಡಿಯೋದೇ ಜಾಸ್ತಿ. ಹಾಗಾದರೆ ಆ ಕರೆದ ಮಿಕ್ಕ ಹಾಲು ಯಾರಿಗೆ ಅಂದರೆ ನಮಗೆ ನಿಮಗೆ ಅಲ್ವಾ? ದುಗ್ಧಂ ಗೀತಾಮೃತಂ ಮಹತ್. ಹಾಗಾದರೆ ಬಂದ ಹಾಲು ಯಾವುದದು ಅಂದರೆ ಕೃಷ್ಣನ ಮುಖಕಮಲದಿಂದ ಬಂದ ಭಗವದ್ಗೀತೆಯೇ ಆ ಅಮೃತ ಅಂತ ವರ್ಣನೆ ಮಾಡಿದ್ದಾರೆ.